ಮೀನರಾಶಿಯವರೇ, ಸಹಾನುಭೂತಿ, ಕಲ್ಪನಾಶಕ್ತಿ ಹಾಗೂ ಆಧ್ಯಾತ್ಮಿಕತೆಯ ಪ್ರತೀಕ ನೀವು. ಹೊಸ ವರ್ಷದ ಮೊದಲ 58 ದಿನಗಳು ನಿಮ್ಮ ಜೀವನದಲ್ಲಿ ಆರ್ಥಿಕ ಯಶಸ್ಸು, ಸಾಮಾಜಿಕ ಸಂಪರ್ಕಗಳು ಮತ್ತು ವೃತ್ತಿಪರ ಗುರಿಗಳನ್ನು ಸ್ಪಷ್ಟಪಡಿಸುವ ಕಾಲ. ನಿಮ್ಮ ಸಹಜವಾದ ದಯೆ ಮತ್ತು ಸೃಜನಶೀಲತೆಗೆ ಫಲ ಸಿಗಲಿದೆ. ವೃತ್ತಿಪರ ಲಾಭಗಳು ಮತ್ತು ವೈಯಕ್ತಿಕ ಬೆಳವಣಿಗೆಯ ಹೊಸ ಯುಗಕ್ಕೆ ಸಿದ್ಧರಾಗಿ. ಜಲತತ್ವದ ಗುಣ ಹೊಂದಿರುವ ಮೀನರಾಶಿಯವರು ಕನಸುಗಾರಿಕೆ, ಕಲಾತ್ಮಕ ಮನಸ್ಸು ಮತ್ತು ಸಮಾಜಮುಖಿ ಕಳಕಳಿಗೆ ಹೆಸರಾದವರು. 2026ರ ಪ್ರಾರಂಭದಲ್ಲಿಯೇ ನಿಮ್ಮ ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ನೀವು ಬಲಪಡಿಸಲಿದ್ದೀರಿ. ಹಣಕಾಸಿನ ಲಾಭ ಹಾಗೂ ಸಾಮಾಜಿಕ ಮಾನ್ಯತೆಯ ವಿಷಯದಲ್ಲಿ ಗ್ರಹಗಳ ಸಂಪೂರ್ಣ ಬೆಂಬಲ ನಿಮಗಿರುತ್ತದೆ. ಸೃಜನಶೀಲತೆಯ ಶಿಖರ ಏರುವ ಸಮಯ. ಈ ವಿಡಿಯೋದಲ್ಲಿ ನೀವು ಏನೇನು ತಿಳಿಯುವಿರಿ? ಮೀನರಾಶಿಯ ಆತ್ಮೀಯ ಸ್ನೇಹಿತರೆ, ಈ ದೀರ್ಘ ಹಾಗೂ ಸಂಪೂರ್ಣ ವಿಡಿಯೋದಲ್ಲಿ 2026ರ ಜನವರಿ 1ನೇ ತಾರೀಖಿನಿಂದ ಶುರುವಾಗಿ ಮುಂದಿನ 58 ದಿನಗಳವರೆಗಿನ ನಿಮ್ಮ ಸಂಪೂರ್ಣ ಭವಿಷ್ಯವನ್ನು ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡುತ್ತೇವೆ. ಮೊದಲನೆಯದಾಗಿ, ಹೊಸ ವರ್ಷದಲ್ಲಿ ನಿಮ್ಮ ಮುಂದಿರುವ ಆರ್ಥಿಕ ಹಾಗೂ ವೈಯಕ್ತಿಕ ಗುರಿಗಳು ಯಾವುವು ಹಾಗೂ ಅವುಗಳನ್ನು ತಲುಪಲು ನೀವು ಹೇಗೆ ಯೋಜಿಸಬೇಕು ಎನ್ನುವುದನ್ನು ತಿಳಿಯುವಿರಿ. ಎರಡನೆಯದಾಗಿ, ಈ ಪ್ರಮುಖ 58 ದಿನಗಳಲ್ಲಿ ನಡೆಯುವ ಗ್ರಹಗಳ ಚಲನೆ ಹಾಗೂ ಅವು ನಿಮ್ಮ ಮೇಲೆ ಬೀರುವ ಶಾಸ್ತ್ರೋಕ್ತ ಪ್ರಭಾವವನ್ನು ತಿಳಿದುಕೊಳ್ಳುವಿರಿ. ನಂತರ ಹಣಕಾಸು, ವೃತ್ತಿ ಜೀವನ, ಪ್ರೀತಿ ಹಾಗೂ ಸಂಬಂಧಗಳು, ಆರೋಗ್ಯ ಹಾಗೂ ಹೊಸ ಕೆಲಸಗಳ ಪ್ರಾರಂಭಕ್ಕೆ ಇರುವ ವಿಶೇಷ ಅವಕಾಶಗಳ ಕುರಿತು ಆಳವಾದ ಮಾಹಿತಿ ನೀಡುತ್ತೇವೆ. ಈ 58 ದಿನಗಳಲ್ಲಿ ಅದೃಷ್ಟ ತರುವ ನಿರ್ದಿಷ್ಟ ದಿನಗಳು ಯಾವುವು, ನೀವು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳು ಯಾವುವು ಹಾಗೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳು ಯಾವುವು ಎನ್ನುವುದರ ಸಂಪೂರ್ಣ ಮಾರ್ಗದರ್ಶನ ನೀಡುತ್ತೇವೆ. ಹಾಗೆಯೇ ನಿಮ್ಮ ಗುಣ ಸ್ವಭಾವದ ಉತ್ತಮ ಹಾಗೂ ಸವಾಲಿನ ಅಂಶಗಳ ಬಗ್ಗೆಯೂ ಚರ್ಚಿಸುತ್ತೇವೆ. ಇದೇ ರೀತಿಯ ಸಮಗ್ರ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಾರಂಭಿಸೋಣ ಬನ್ನಿ. ಹಾಗಿದ್ರೆ ತಡ ಮಾಡದೆ ಈ ಮಹತ್ವದ ಭವಿಷ್ಯದ ವಿಶ್ಲೇಷಣೆಯನ್ನು ಪ್ರಾರಂಭಿಸೋಣ. ಆದರೆ ಅದಕ್ಕೂ ಮುನ್ನ ನಿಮ್ಮ ಜೀವನಕ್ಕೆ ಶಾಂತಿ ಹಾಗೂ ಸಮೃದ್ಧಿಯನ್ನು ನೀಡುವ ನಿಮ್ಮ ಇಷ್ಟದೇವರು ಅಥವಾ ಅದೃಷ್ಟ ದೇವತೆಯ ಹೆಸರನ್ನು ಈಗಲೇ ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ಶುಭ ಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತದೆ ಹಾಗೂ ನಿಮ್ಮ ಪ್ರೀತಿಯನ್ನು ನೀವು ನಮ್ಮೊಂದಿಗೆ ಹಂಚಿಕೊಂಡಂತೆ ಆಗುತ್ತದೆ. ನಿಮ್ಮ ಇಷ್ಟದೇವರ ಹೆಸರು ಕಮೆಂಟ್ ಮಾಡಿ. ನಂತರ ಮುಂದುವರಿಯೋಣ. 2026ರ ಗುರಿಗಳು ನಿಮ್ಮ ಮುಂದೆ. ಮೀನರಾಶಿಯವರೇ, ನಿಮ್ಮ ರಾಶಿಚಕ್ರದ ಅಧಿಪತಿ ಜ್ಞಾನ ಹಾಗೂ ಸಂಪತ್ತಿನ ಕಾರಕನಾದ ಗುರುಗ್ರಹ. ನೀವು ಜಲತತ್ವದ ರಾಶಿಯಾಗಿದ್ದು ನಿಮ್ಮಲ್ಲಿ ಸಹಜವಾಗಿ ಸಹಾನುಭೂತಿ, ಧಾರ್ಮಿಕತೆ ಮತ್ತು ಕಲಾತ್ಮಕತೆಯ ಗುಣಗಳು ತುಂಬಿರುತ್ತವೆ. ಈ 58 ದಿನಗಳು ಇಡೀ 2026ರ ವರ್ಷದ ಪ್ರಮುಖ ಆರ್ಥಿಕ ಭದ್ರತೆ ಮತ್ತು ವೃತ್ತಿಪರ ಲಾಭಗಳ ಗುರಿಗಳನ್ನು ಸ್ಪಷ್ಟಪಡಿಸಲು ಉತ್ತಮ ಸಮಯ. ಹಾಗಾಗಿ ಈ ವರ್ಷಕ್ಕೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು. ವೃತ್ತಿ ಜೀವನದ ಗುರಿ. ನಿಮ್ಮ ವೃತ್ತಿಯಲ್ಲಿ ಸೃಜನಶೀಲತೆ, ಬೋಧನೆ, ಸಲಹೆ ಸೇವೆಗಳು ಅಥವಾ ವೈದ್ಯಕೀಯ ಅಥವಾ ಆರೈಕೆ ಕ್ಷೇತ್ರಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ಗಮನ ಕೊಡಿ. ನಿಮ್ಮ ಸಹಾನುಭೂತಿಯು ನಿಮ್ಮ ಕೆಲಸದಲ್ಲಿ ಯಶಸ್ಸು ತರುತ್ತದೆ. ಆರ್ಥಿಕ ಗುರಿ. ನಿಮ್ಮ ಲಗ್ನಾಧಿಪತಿ ಗುರುವು ಎರಡನೇ ಮನೆ ಅಂದರೆ ಧನಸ್ಥಾನದಲ್ಲಿ ಸಂಚರಿಸುವುದರಿಂದ ಆರ್ಥಿಕ ಸ್ಥಿತಿ ಅತ್ಯುತ್ತಮವಾಗಿರುತ್ತದೆ. ಆದಾಯದ ಮೂಲಗಳನ್ನು ವಿಸ್ತರಿಸಲು ಮತ್ತು ದೊಡ್ಡ ಹೂಡಿಕೆಗಳಿಗೆ ಯೋಜನೆ ರೂಪಿಸಲು ಇದು ಉತ್ತಮ ಸಮಯ.
ವೈಯಕ್ತಿಕ ಅಭಿವೃದ್ಧಿಯ ಗುರಿ. ನಿಮ್ಮ ಕಲಾತ್ಮಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಿ. ನಿಯಮಿತ ಧ್ಯಾನ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳ ಮೂಲಕ ಮಾನಸಿಕ ಶಾಂತಿಯನ್ನು ಹೆಚ್ಚಿಸಿಕೊಳ್ಳಬೇಕು. ಸಂಬಂಧಗಳ ಗುರಿ. ಸಂಬಂಧಗಳಲ್ಲಿರುವ ಪರಸ್ಪರ ತಿಳುವಳಿಕೆ ಮತ್ತು ದಯೆಗೆ ಹೆಚ್ಚು ಒತ್ತು ನೀಡಿ. ಪ್ರೀತಿಪಾತ್ರರೊಂದಿಗೆ ಭಾವನಾತ್ಮಕ ಸಂಪರ್ಕವನ್ನು ಹೆಚ್ಚಿಸಿಕೊಳ್ಳಬೇಕು. ನಿಮ್ಮ ಕುಟುಂಬದವರ ಆರ್ಥಿಕ ಭದ್ರತೆಗೆ ಗಮನ ಕೊಡಿ. ನೀವು ಜಲತತ್ವದ ರಾಶಿ, ಹಾಗಾಗಿ ನಿಮ್ಮ ಪ್ರತಿ ಹೆಜ್ಜೆಯು ಭಾವನಾತ್ಮಕವಾಗಿ ಅರ್ಥಪೂರ್ಣವಾಗಿ ಮತ್ತು ಕಲಾತ್ಮಕವಾಗಿರಬೇಕು. ಗ್ರಹಗಳ ಚಲನೆ ಹಾಗೂ ಶಾಸ್ತ್ರೋಕ್ತ ಪ್ರಭಾವ. ಈ 58 ದಿನಗಳ ಅವಧಿಯಲ್ಲಿ ಜನವರಿ 1ನೇ ತಾರೀಖಿನಿಂದ ಫೆಬ್ರವರಿ 27ನೇ ತಾರೀಖಿನವರೆಗಿನ ಪ್ರಮುಖ ಗ್ರಹಗಳ ಸ್ಥಾನಗಳು ನಿಮ್ಮ ಮೀನರಾಶಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ ಎಂದು ನೋಡೋಣ. ರಾಶಿಯಾಧಿಪತಿ ಗುರು. ನಿಮ್ಮ ಲಗ್ನಾಧಿಪತಿ ಗುರುಗ್ರಹವು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಎರಡನೇ ಮನೆ ಅಂದರೆ ಧನಸ್ಥಾನದಲ್ಲಿ ಸಂಚರಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಎರಡನೇ ಮನೆಯ ಗುರು ಸಂಚಾರವು ನಿಮ್ಮ ಆರ್ಥಿಕ ಸಮೃದ್ಧಿ, ಕುಟುಂಬದಲ್ಲಿ ಸಂತೋಷ ಮತ್ತು ಮಾತಿನ ಪ್ರಭಾವವನ್ನು ಹೆಚ್ಚಿಸುತ್ತದೆ. ಸಂಪತ್ತನ್ನು ಹೆಚ್ಚಿಸಲು ಮತ್ತು ಕುಟುಂಬದೊಂದಿಗೆ ಸಮಯ ಕಳೆಯಲು ಇದು ಉತ್ತಮ ಸಮಯ. ಶನಿಗ್ರಹದ ಪ್ರಭಾವ. ಕರ್ಮಫಲದಾತ ಶನಿಯು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ 11ನೇ ಮನೆ ಅಂದರೆ ಲಾಭಸ್ಥಾನದಲ್ಲಿ ಸಂಚರಿಸುತ್ತಾನೆ. ಇದು ಅತ್ಯಂತ ಪ್ರಬಲವಾದ ಲಾಭದ ಸ್ಥಳ. ಶನಿಯ ಈ ಪ್ರಭಾವದಿಂದಾಗಿ ನಿಮ್ಮ ಆದಾಯದ ಮೂಲಗಳು ಸ್ಥಿರವಾಗುತ್ತವೆ, ದೊಡ್ಡ ಲಾಭಗಳು ಸಿಗುತ್ತವೆ ಮತ್ತು ಸ್ನೇಹಿತರ ಬೆಂಬಲ ಹೆಚ್ಚಾಗುತ್ತದೆ. ನಿಮ್ಮ ದೀರ್ಘಕಾಲೀನ ಮಹತ್ವಾಕಾಂಕ್ಷೆಗಳಿಗೆ ದಿಶಾಬುದ್ಧಿ ಪ್ರಯತ್ನ ಅಗತ್ಯ. ಮಂಗಳ ಗ್ರಹದ ಪ್ರಭಾವ. ಮಂಗಳ ಗ್ರಹವು ಈ ಅವಧಿಯಲ್ಲಿ ನಿಮ್ಮ 11ನೇ ಮನೆ ಅಂದರೆ ಲಾಭಸ್ಥಾನದಲ್ಲಿ ಸಂಚರಿಸುವ ಸಾಧ್ಯತೆ ಇರುತ್ತದೆ. ಮಂಗಳನ ಈ ಸ್ಥಾನವು ನಿಮ್ಮ ಆರ್ಥಿಕ ಲಾಭಗಳು, ಹಿರಿಯರ ಬೆಂಬಲ ಮತ್ತು ಗುಂಪು ಚಟುವಟಿಕೆಗಳಲ್ಲಿ ಉತ್ಸಾಹವನ್ನು ನೀಡುತ್ತದೆ. ಇದು ಆರ್ಥಿಕ ಲಾಭ ತರುವ ಅದ್ಭುತ ಸ್ಥಾನ. ರವಿ ಹಾಗೂ ಬುಧ. ಸೂರ್ಯ ಹಾಗೂ ಬುಧ ಗ್ರಹಗಳು ಈ ಅವಧಿಯಲ್ಲಿ ನಿಮ್ಮ ಲಾಭ ಹಾಗೂ ವ್ಯಯಸ್ಥಾನಗಳಲ್ಲಿ ಸಂಚರಿಸುವುದರಿಂದ ಸಾಮಾಜಿಕ ಸಂಪರ್ಕಗಳು ಮತ್ತು ಲಾಭಗಳ ಕಡೆಗೆ ಗಮನ ಹೆಚ್ಚಾಡುತ್ತದೆ. ಬುಧನ ಪ್ರಭಾವವು ನಿಮ್ಮ ಸಂವಹನ ಮತ್ತು ವ್ಯವಹಾರ ಕೌಶಲ್ಯಕ್ಕೆ ಬಲ ನೀಡುತ್ತದೆ. ಸಾರಾಂಶವಾಗಿ, 2026ರ ಮೊದಲ 58 ದಿನಗಳು ನಿಮಗೆ ಆರ್ಥಿಕ ಸಮೃದ್ಧಿ ಮತ್ತು ಸಾಮಾಜಿಕ ಯಶಸ್ಸನ್ನು ನೀಡಲು ಗ್ರಹಗಳು ಸಿದ್ಧವಿದ್ದಾರೆ. 2025ರ ಅನುಭವಗಳು. ಕಳೆದ ವರ್ಷ ಅಂದರೆ 2025ರಲ್ಲಿ ಮೀನರಾಶಿಯವರು ಗುರುಗ್ರಹವು ತಮ್ಮ ಎರಡನೇ ಮನೆಗೆ ಸಾಗಿದ ಕಾರಣ ಹಣಕಾಸು ಮತ್ತು ಕುಟುಂಬದ ವಿಷಯದಲ್ಲಿ ಮಹತ್ತರ ಬದಲಾವಣೆಗಳನ್ನು ಎದುರಿಸಿದ್ದೀರಿ. ಶನಿಯು ನಿಮ್ಮ ಲಾಭಸ್ಥಾನಕ್ಕೆ ಸಾಗುವ ಪರಿಣಾಮವಾಗಿ ನಿಮ್ಮ ಆದಾಯದ ಮೂಲಗಳು ಮತ್ತು ಸ್ನೇಹಿತರ ವಲಯದ ಬಗ್ಗೆ ನೀವು ಆಳವಾಗಿ ಯೋಚಿಸಿರಬಹುದು. ಆರಂಭದಲ್ಲಿ ಕೆಲವು ಹಣಕಾಸಿನ ವಿಳಂಬಗಳು ಅಥವಾ ಸಾಮಾಜಿಕ ಒತ್ತಡಗಳು ಬಂದಿರಬಹುದು. ಆದರೆ ನಿಮ್ಮ ಸಹಜ ಸೃಜನಶೀಲತೆ ಮತ್ತು ಆಧ್ಯಾತ್ಮಿಕ ಬಲದಿಂದ ನೀವು ಆ ಎಲ್ಲ ಅಡೆತಡೆಗಳನ್ನು ಯಶಸ್ವಿಯಾಗಿ ದಾಟಿದ್ದೀರಿ. ಕಳೆದ ವರ್ಷದ ಕಲಿಕೆ ಮತ್ತು ಶ್ರಮ ಈಗ ನಿಮ್ಮ ಪ್ರಗತಿಯ ಬುನಾದಿ. 2026ರಲ್ಲಿ ಈ ಹೊಸ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಂಡು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವ ಸಮಯವಿದು. ಈ 58 ದಿನಗಳು ನಿಮಗೆ ದೊಡ್ಡ ಮಟ್ಟದ ಲಾಭವನ್ನು ತರಲು ಸಹಾಯ ಮಾಡುತ್ತವೆ. ಹಣಕಾಸಿನ ಸ್ಥಿತಿ ಅಂದರೆ ಅರ್ಥವ್ಯವಹಾರಗಳು.
ಈ 58 ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅತ್ಯುತ್ತಮ ಫಲಗಳು ದೊರೆಯುತ್ತವೆ. ಗುರು, ಮಂಗಳ ಹಾಗೂ ಶನಿ ಮೂರು ಪ್ರಮುಖ ಗ್ರಹಗಳ ಸಂಪೂರ್ಣ ಬೆಂಬಲ ನಿಮ್ಮ ಧನ ಹಾಗೂ ಲಾಭ ಸ್ಥಾನದ ಮೇಲಿರುತ್ತದೆ. ಹೂಡಿಕೆ. ಈ ಅವಧಿಯಲ್ಲಿ ಸೃಜನಶೀಲ ಉದ್ಯಮಗಳು, ಕಲೆ, ಶಿಕ್ಷಣ ಅಥವಾ ದೀರ್ಘಕಾಲೀನ ಉಳಿತಾಯ ಯೋಜನೆಗಳಲ್ಲಿ ಹೂಡಿಕೆ ಮಾಡುವುದರಿಂದ ದೊಡ್ಡ ಲಾಭವಾಗುತ್ತದೆ. ಇದು ಆದಾಯವನ್ನು ವಿಸ್ತರಿಸಲು ಮತ್ತು ಹೊಸ ಸಂಪನ್ಮೂಲಗಳನ್ನು ಸೃಷ್ಟಿಸಲು ಉತ್ತಮ ಸಮಯ. ಖರ್ಚು ವೆಚ್ಚಗಳು. ಕುಟುಂಬದ ಸಂತೋಷಕ್ಕಾಗಿ, ಸೃಜನಶೀಲ ಚಟುವಟಿಕೆಗಳಿಗಾಗಿ ಮತ್ತು ಸಾಮಾಜಿಕ ಕಾರ್ಯಗಳಿಗಾಗಿ ಖರ್ಚು ಮಾಡುತ್ತೀರಿ. ಆದರೂ ಗುರುಬಲದಿಂದಾಗಿ ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತದೆ. ವ್ಯಾಪಾರದಲ್ಲಿರುವವರಿಗೆ ಕಲೆ, ವಿನ್ಯಾಸ, ಮಾಧ್ಯಮ, ಸಲಹೆ ಸೇವೆಗಳು ಮತ್ತು ರೋಗಿಗಳ ಆರೈಕೆ ಕ್ಷೇತ್ರಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿ ದೊಡ್ಡ ಲಾಭ ತರುತ್ತದೆ. ನಿಮ್ಮ ಕಲ್ಪನಾ ಶಕ್ತಿಯು ಯಶಸ್ಸು ತರುತ್ತದೆ. ಸಲಹೆ: ನಿಮ್ಮ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಪ್ರಾಯೋಗಿಕವಾಗಿರಿ ಮತ್ತು ನಿಮ್ಮ ಅಂತಃಪ್ರಜ್ಞೆಯನ್ನು ಅನುಸರಿಸಿ. ವೃತ್ತಿ ಜೀವನ ಮತ್ತು ಉದ್ಯೋಗ. ಈ 58 ದಿನಗಳು ವೃತ್ತಿ ಜೀವನದ ದೃಷ್ಟಿಯಿಂದ ಬಹಳಷ್ಟು ಲಾಭಗಳು, ಮನ್ನಣೆ ಮತ್ತು ಸಾಮಾಜಿಕ ಸಂಪರ್ಕಗಳನ್ನು ತರುತ್ತವೆ. ನಿಮ್ಮ ಗುಂಪು ಚಟುವಟಿಕೆಗಳು ಯಶಸ್ಸು ತರುತ್ತವೆ. ಬಡ್ತಿ ಹಾಗೂ ಸ್ಥಾನಮಾನ. ಉದ್ಯೋಗದಲ್ಲಿರುವವರಿಗೆ ತಮ್ಮ ಕಲಾತ್ಮಕ ಕೌಶಲ್ಯಗಳು ಮತ್ತು ಜ್ಞಾನದಿಂದ ಮನ್ನಣೆ ಸಿಗುತ್ತದೆ. ಬಡ್ತಿ ಅಥವಾ ದೊಡ್ಡ ಯೋಜನೆಗಳನ್ನು ಪಡೆಯಲು ಸಾಧ್ಯತೆ ಇದೆ. ವೃತ್ತಿ ಬದಲಾವಣೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿರುವವರಿಗೆ ಸೃಜನಶೀಲ, ವೈದ್ಯಕೀಯ ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಕೆಲಸಗಳು ಉತ್ತಮವಾಗಿವೆ. ನಿಮ್ಮ ಸಾಮಾಜಿಕ ಸಂಪರ್ಕಗಳು ಸಹಾಯ ಮಾಡುತ್ತವೆ. ವ್ಯಾಪಾರ ಬಿಸಿನೆಸ್. ವ್ಯಾಪಾರದಲ್ಲಿ ದೊಡ್ಡ ಲಾಭಗಳು ಮತ್ತು ಹೊಸ ಒಪ್ಪಂದಗಳು ಏರ್ಪಡುತ್ತವೆ. ಸ್ನೇಹಿತರು ಮತ್ತು ಹಿರಿಯರ ಸಹಾಯದಿಂದ ವ್ಯಾಪಾರ ವಿಸ್ತಾರವಾಗುತ್ತದೆ. ಸಹ ಉದ್ಯೋಗಿಗಳು. ಸಹ ಉದ್ಯೋಗಿಗಳು ಮತ್ತು ಹಿರಿಯ ಅಧಿಕಾರಿಗಳು ನಿಮ್ಮ ಸೃಜನಶೀಲ ವಿಚಾರಗಳನ್ನು ಮತ್ತು ದಯಾಪರ ಸ್ವಭಾವವನ್ನು ಗೌರವಿಸುತ್ತಾರೆ. ತಂಡದೊಂದಿಗೆ ಕೆಲಸ ಮಾಡಲು ಇದು ಉತ್ತಮ ಸಮಯ. ಪ್ರೀತಿ ಹಾಗೂ ಸಂಬಂಧಗಳು. ಪ್ರೀತಿ ಹಾಗೂ ಸಂಬಂಧಗಳ ದೃಷ್ಟಿಯಿಂದ ಈ 58 ದಿನಗಳು ಕೌಟುಂಬಿಕ ಸಂತೋಷ ಮತ್ತು ಸಾಮಾಜಿಕ ಸಮನ್ವಯವನ್ನು ತರುತ್ತವೆ. ಎರಡನೇ ಮನೆಯ ಗುರುಗ್ರಹವು ಕುಟುಂಬದಲ್ಲಿ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ವಿವಾಹಿತರು. ವಿವಾಹಿತ ದಂಪತಿಗಳಲ್ಲಿ ಪರಸ್ಪರ ಪ್ರೀತಿ, ಆರ್ಥಿಕ ಸ್ಥಿರತೆ ಮತ್ತು ಗೌರವ ಹೆಚ್ಚಾಗುತ್ತದೆ. ಒಟ್ಟಿಗೆ ಹೊಸ ಆರ್ಥಿಕ ಯೋಜನೆಗಳನ್ನು ರೂಪಿಸಬಹುದು. ಪ್ರೇಮಿಗಳು. ಪ್ರೀತಿಯಲ್ಲಿರುವವರಿಗೆ ಇದು ಬಹಳ ಉತ್ತಮ ಸಮಯ. ನಿಮ್ಮ ಸಂಬಂಧವು ಬದ್ಧತೆ ಮತ್ತು ಭಾವನಾತ್ಮಕ ಆಳವನ್ನು ಪಡೆಯುತ್ತದೆ. ವಿವಾಹದ ಬಗ್ಗೆ ಯೋಚಿಸಲು ಕುಟುಂಬದ ಬೆಂಬಲ ಸಿಗುತ್ತದೆ. ಕುಟುಂಬ. ಕುಟುಂಬ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ಮನೆಯಲ್ಲಿನ ಹಿರಿಯರ ಆಶೀರ್ವಾದ ಸಿಗುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲು ಸಾಧ್ಯತೆ ಇದೆ.
ಸಾಮಾಜಿಕ ಸಂಬಂಧಗಳು. ನಿಮ್ಮ ಸಾಮಾಜಿಕ ವಲಯ ವಿಸ್ತಾರಗೊಳ್ಳುತ್ತದೆ ಮತ್ತು ಹೊಸ ಸ್ನೇಹಿತರನ್ನು ಪಡೆಯುತ್ತೀರಿ. ಹಿರಿಯ ಅಧಿಕಾರಿಗಳು ಅಥವಾ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸ್ನೇಹ ಬೆಳೆಯುತ್ತದೆ. ಆರೋಗ್ಯ ಮತ್ತು ಯೋಗಕ್ಷೇಮ. ಮೀನರಾಶಿಯವರೇ, ಗುರುಬಲವು ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ನೀಡುವಂತೆ ಮಾಡುತ್ತದೆ. ನಿಮ್ಮ ಕಲಾತ್ಮಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಂದ ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತದೆ. ಶಕ್ತಿ. ನಿಮ್ಮ ದೈಹಿಕ ಶಕ್ತಿ ಸ್ಥಿರವಾಗಿರುತ್ತದೆ. ಆದರೆ ಕೆಲವೊಮ್ಮೆ ಕಲ್ಪನಾ ಲೋಕದಲ್ಲಿ ಹೆಚ್ಚು ವಿಹರಿಸುವುದರಿಂದ ದೈಹಿಕ ವ್ಯಾಯಾಮವನ್ನು ಮರೆಯಬಹುದು. ಎಚ್ಚರಿಕೆ. ನಿಮ್ಮ ರಾಶಿಚಕ್ರದ ಭಾಗವಾದ ಪಾದಗಳು, ದುರ್ಬಲ ರೋಗನಿರೋಧಕ ವ್ಯವಸ್ಥೆ ಮತ್ತು ಭಾವನಾತ್ಮಕ ಅತಿಯಾದ ಸಂವೇದನೆಯ ಕಡೆಗೆ ಗಮನ ಕೊಡಿ. ಸಾಕಷ್ಟು ವಿಶ್ರಾಂತಿ ಮತ್ತು ಹಿತವಾದ ಆಹಾರ ಸೇವಿಸಿ.
ಮಾನಸಿಕ ಆರೋಗ್ಯ. ಧ್ಯಾನ, ಸಂಗೀತ ಮತ್ತು ಕಲಾತ್ಮಕ ಚಟುವಟಿಕೆಗಳಲ್ಲಿ ತೊಡಗುವುದರಿಂದ ಮಾನಸಿಕ ನೆಮ್ಮದಿ ಇರುತ್ತದೆ. ನಿಮ್ಮ ಅಂತಃಪ್ರಜ್ಞೆ ಈ ಅವಧಿಯಲ್ಲಿ ಹೆಚ್ಚು ಬಲವಾಗಿರುತ್ತದೆ. ಹೊಸ ಪ್ರಾರಂಭಗಳು. ಈ 58 ದಿನಗಳು ಆರ್ಥಿಕ ಯೋಜನೆ, ಸಾಮಾಜಿಕ ಚಟುವಟಿಕೆಗಳು, ಕಲೆ ಮತ್ತು ಸೃಜನಶೀಲ ವಿಚಾರಗಳಿಗೆ ಸಂಬಂಧಿಸಿದ ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ನಿಮಗೆ ಸಂಪೂರ್ಣ ಭದ್ರತೆಯನ್ನು ಒದಗಿಸುತ್ತವೆ. ನಿಮ್ಮ ಕಲ್ಪನಾ ಶಕ್ತಿಯು ಹೊಸ ಯೋಜನೆಗಳಲ್ಲಿ ಯಶಸ್ಸು ಕಾಣಲು ಸಹಾಯ ಮಾಡುತ್ತದೆ. ಉತ್ತಮ ಸಮಯ. ನಿಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ಹೊಸ ಕೋರ್ಸ್ಗಳನ್ನು ಕಲಿಯಲು, ಹೊಸ ಆದಾಯದ ಮೂಲವನ್ನು ಪ್ರಾರಂಭಿಸಲು ಅಥವಾ ಸೃಜನಶೀಲ ಉದ್ಯಮವನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ಕಾನೂನು. ಆರ್ಥಿಕ ವ್ಯವಹಾರಗಳು ಅಥವಾ ಹೂಡಿಕೆಗಳಿಗೆ ಸಂಬಂಧಿಸಿದ ಯಾವುದೇ ಕಾನೂನು ವಿಷಯಗಳಿದ್ದರೆ ಅದನ್ನು ಬಗೆಹರಿಸಲು ಈ ಅವಧಿ ಅನುಕೂಲವಾಗಿದೆ. ಆವಿಷ್ಕಾರ. ನಿಮ್ಮಲ್ಲಿನ ಸೃಜನಶೀಲತೆಯನ್ನು ಬಳಸಿಕೊಂಡು ಹೊಸ ಕಲಾ ಪ್ರಕಾರ, ಬರವಣಿಗೆ ಅಥವಾ ಸಂಗೀತದ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. 58 ದಿನಗಳಲ್ಲಿನ ಅದೃಷ್ಟದ ದಿನಗಳು. ಈ ಅವಧಿಯಲ್ಲಿ ನಿಮ್ಮ ಕೆಲಸಗಳು ಸುಲಭವಾಗಿ ಆಗುವ ಹಾಗೂ ನಿಮಗೆ ಯಶಸ್ಸು ತರುವ ಕೆಲವು ಅದೃಷ್ಟದ ದಿನಗಳು ಹೀಗಿವೆ. ಜನವರಿ ತಿಂಗಳು. ಜನವರಿ 5ನೇ ತಾರೀಕು, 14ನೇ ತಾರೀಕು, 23ನೇ ತಾರೀಕು ಹಾಗೂ 31ನೇ ತಾರೀಕು. ಈ ದಿನಗಳಲ್ಲಿ ಪ್ರಮುಖ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಫೆಬ್ರವರಿ ತಿಂಗಳು. ಫೆಬ್ರವರಿ 3ನೇ ತಾರೀಕು, 11ನೇ ತಾರೀಕು, 20ನೇ ತಾರೀಕು ಹಾಗೂ 27ನೇ ತಾರೀಕು. ಈ ದಿನಗಳಲ್ಲಿ ಸಾಮಾಜಿಕ ಅಥವಾ ಸೃಜನಶೀಲ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಅದೃಷ್ಟದ ಬಣ್ಣ ಹಳದಿ, ಬಿಳಿ ಹಾಗೂ ನೀಲಿ ಮಿಶ್ರಿತ ಹಸಿರು. ಅದೃಷ್ಟದ ಸಂಖ್ಯೆ 3 ಹಾಗೂ 6. ಎಚ್ಚರಿಕೆಗಳು. ಮೀನರಾಶಿಯವರೇ, ಗ್ರಹಗಳ ಸಹಕಾರವಿದ್ದರೂ ಕೆಲವು ವಿಷಯಗಳಲ್ಲಿ ನೀವು ಎಚ್ಚರದಿಂದಿರಬೇಕು. ಅತಿಯಾದ ಭಾವನಾತ್ಮಕತೆ. ನಿಮ್ಮ ಸಹಜ ಭಾವನಾತ್ಮಕತೆಯಿಂದಾಗಿ ಕೆಲವೊಮ್ಮೆ ಪ್ರಾಯೋಗಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯಬಹುದು. ಭಾವನೆಗಳನ್ನು ನಿಯಂತ್ರಿಸಿ ವಾಸ್ತವಕ್ಕೆ ಹತ್ತಿರವಾಗಿರಿ. ಅಲಕ್ಷ್ಯ. ಆರ್ಥಿಕ ಲಾಭದ ಉತ್ಸಾಹದಲ್ಲಿ ಕೆಲವೊಮ್ಮೆ ಅನಗತ್ಯ ಖರ್ಚುಗಳನ್ನು ಅಥವಾ ಹೂಡಿಕೆಯಲ್ಲಿನ ಸಣ್ಣ ವಿವರಗಳನ್ನು ಅಲಕ್ಷಿಸಬೇಡಿ. ವಿಳಂಬ. ಕೆಲವೊಮ್ಮೆ ಕೆಲಸದಲ್ಲಿ ಆಲಸ್ಯ ಅಥವಾ ವಿಳಂಬಕ್ಕೆ ಕಾರಣವಾಗಬಹುದು. ನಿಮ್ಮ ಗುರಿಗಳನ್ನು ತಲುಪಲು ಸಕ್ರಿಯವಾಗಿರಿ. ಪರಿಹಾರಗಳು. ಈ ಸವಾಲುಗಳನ್ನು ನೀವು ಜಯಿಸಲು ಹಾಗೂ ಗ್ರಹಗಳ ಶುಭ ಫಲಗಳನ್ನು ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳು ಇಲ್ಲಿವೆ. ಗುರು ಆರಾಧನೆ. ನಿಮ್ಮ ರಾಶಿ ಅಧಿಪತಿ ಗುರು ಗ್ರಹದ ಬಲಕ್ಕಾಗಿ ಪ್ರತಿದಿನವೂ ವಿಷ್ಣು ಅಥವಾ ಲಕ್ಷ್ಮೀ ದೇವಿಯ ಆರಾಧನೆ ಮಾಡಿ. ಗುರುವಾರ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ವಿತರಿಸಿ. ಶನಿ ಆರಾಧನೆ. ಲಾಭಸ್ಥಾನದ ಶನಿ ಗ್ರಹದ ಶುಭ ಫಲಗಳನ್ನು ಹೆಚ್ಚಿಸಲು ನಿಮ್ಮ ಹಿರಿಯರಿಗೆ ಹಾಗೂ ನಿಮ್ಮ ಗುಂಪಿನಲ್ಲಿರುವ ಬಡವರಿಗೆ ಗೌರವ ನೀಡಿ. ಸಹಾಯಕರನ್ನು ಗೌರವಿಸಿ. ಧ್ಯಾನ. ನಿಮ್ಮ ಅಂತಃಪ್ರಜ್ಞೆಯನ್ನು ಬಲಪಡಿಸಲು ಪ್ರತಿದಿನವೂ ನೀರಿನ ಹತ್ತಿರ ಅಥವಾ ಶಾಂತ ಜಾಗದಲ್ಲಿ ಕುಳಿತು ಧ್ಯಾನ ಮಾಡಿ. ಮಂತ್ರಜಪ. ಕನಿಷ್ಠ 108 ಬಾರಿ ಓಂ ಬ್ರಿಂ ಬೃಹಸ್ಪತಯೇ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಜ್ಞಾನ ಮತ್ತು ಆರ್ಥಿಕ ಸ್ಥಿತಿ ಹೆಚ್ಚಾಗುತ್ತದೆ. ಮೀನರಾಶಿಯವರೇ, 2026ರ ಮೊದಲ 58 ದಿನಗಳು ನಿಮಗೆ ಆರ್ಥಿಕ ಸಮೃದ್ಧಿ, ಸೃಜನಶೀಲ ಯಶಸ್ಸು ಹಾಗೂ ಕೌಟುಂಬಿಕ ಸಂತೋಷವನ್ನು ತರಲಿ ಎಂದು ನಾವು ಹಾರೈಸುತ್ತೇವೆ. ಗ್ರಹಗಳ ಬಲ ನಿಮ್ಮೊಂದಿಗಿದೆ. ನಿಮ್ಮ ಸಹಾನುಭೂತಿ ನಿಮಗೆ ದಾರಿ ತೋರಿಸಲಿ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ತಾವು ವೀಕ್ಷಿಸಬಹುದು. ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.